ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಹಾಗೂ big boss ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನಗೊಂದು ವಿಷಯ ನೆನಪಾಯಿತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ, ಬಿಗ್ ಬಾಸ್ನಲ್ಲಿ ಬೆಳಕು ಹರಿದ್ರೆ 9 ಗಂಟೆಗೋ 10 ಗಂಟೆಗೋ 11 ಗಂಟೆಗೋ ಹಾಕ್ತಾರೆ, ಅಲ್ಲಿ ಪ್ರೋಮೋ ಹಾಕ್ತಾರೆ, ಇಷ್ಟು ಗಂಟೆ ಬೆಳಗ್ಗೆ ಇಷ್ಟು ಸಮಯ ಅಂತೇಳಿ ಹಾಕ್ತಾರಲ್ಲ, ಆ ಟೈಮ್ನಲ್ಲಿ ಬಿಗ್ ಬಾಸ್ನಲ್ಲಿ ಒಂದು ಸಾಂಗ್ ಹಾಕ್ತಾರೆ. ಅದಕ್ಕೆ ಎಲ್ಲ ಸ್ಪರ್ಧಿಗಳು ಡ್ಯಾನ್ಸ್ ಮಾಡಬೇಕು. ಕೆಲವೊಬ್ಬರು ಮುಖ ತೊಳಿತಿರ್ತಾರೆ, ಕೆಲವೊಬ್ಬರು ಹಲ್ಲುಜ್ತಿರ್ತಾರೆ, ಕೆಲವೊಬ್ಬರು ನಿದ್ದೆಗಣ್ಣಲ್ಲಿ ಇರ್ತಾರೆ, ಕೆಲವೊಬ್ಬರು ಇನ್ನೂ ಮಲಗೇ ಇರ್ತಾರೆ. ಆದರೆ ಈ ಐಶ್ವರ್ಯ ಸಿಂಧೋಗಿ ಮಾತ್ರ ಬೇಗ ಎದ್ದು ಎಲ್ಲರಿಗಿಂತ ಮುಂಚೆ ಡ್ಯಾನ್ಸ್ ಮಾಡೋರು. ಆ ಹಾಡಿಗೆ ತಕ್ಕಂಗೆ ಸಖತ್ತಾಗಿ ಡ್ಯಾನ್ಸ್ ಮಾಡೋಳು. ಅದು ಬಿಗ್ ಬಾಸ್ ಮನೆಗೆ ಒಂದು ಸಖತ್ತಾಗಿರುವಂಥ ಶೋಭೆ ಇತ್ತು. ಬೇಬಿ ಡಾಲ್ ಏನು ಅಂತಾರಲ್ಲ, ಆ ಥರದ ಹುಡುಗಿ ಐಶ್ವರ್ಯ ಸಿಂಧೋಗಿ. ಈಗ ಆ ಯಮ್ಮ ಇಲ್ಲದೆ ನೀವು ನೋಡಿ, ಈ ಬಿಗ್ ಬಾಸ್ ನೋಡಿ, ಬೆಳಗ್ಗೆ 9 ಗಂಟೆ, ಬೆಳಗ್ಗೆ 11 ಗಂಟೆ ಅಂತಾರಲ್ವ, ಹಾಡು ಹಾಕ್ತಾರಲ್ವ, ಅವಾಗ ನೋಡಿ ಮುಖಗಳು, ಒಬ್ಬೊಬ್ಬರ ಮುಖಗಳು ಬಾಡೋಗಿರ್ತವೆ. ಯಾರಿಗೆ ಸರಿಯಾಗಿ ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ, ಎಲ್ಲೋ ಮಲಗಿರ್ತಾರೆ, ಎಲ್ಲೋ ಹಲ್ಲುಜ್ತಿರ್ತಾರೆ, ಎಲ್ಲೆಲ್ಲೋ ಇರ್ತಾರೆ. ನಮಗೆ ಈ ಬೆಳಗಿನ ಸಮಯ ನೋಡೋಕ್ಕೆ ಆಗ್ತಿಲ್ಲ ಬಿಗ್ ಬಾಸ್ನಲ್ಲಿ ವಿತೌಟ್ ಐಶ್ವರ್ಯ ಸಿಂಧೋಗಿ. ಆದ್ದರಿಂದ ನನಗೆ ಈ ಮನಸ್ಸಿಗೆ ಕಳವಳ ಆಯಿತು, ಅದಕ್ಕೆ ನಿಮಗೆ ಆ ವಿಷಯ ಹೇಳೋಣ ಅಂತ ವಿಡಿಯೋ ಮಾಡಿದೆ. ದಯವಿಟ್ಟು ವೀಕ್ಷಕರೇ, ನಿಮಗೇನು ಅನ್ಸತ್ತೆ ಇದರ ಬಗ್ಗೆ? ನೀವು ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ದಿನಾಲೂ ರಾತ್ರಿ 9:30ಗೆ ಇರುತ್ತೆ ನೋಡಿ, ಸಂಡೇ ಸ್ಯಾಟರ್ಡೇ ಕಿಚ್ಚ ಸುದೀಪ್ ಅವ್ರ ಜೊತೆ ವಾರದ ಕತೆ ಇರುತ್ತೆ. ಪ್ರತಿದಿನ ರಾತ್ರಿ 9:30ಗೆ ಇರುತ್ತಲ್ವ ಕಲರ್ಸ್ ಕನ್ನಡದಲ್ಲಿ, ನೋಡಿ ಒಮ್ಮೆ ನಿಮಗೇನು ಅನಿಸುತ್ತೆ ನನಗೆ ಕಾಮೆಂಟ್ಸ್ ಮಾಡಿ. ಹಾಗೆ ದಯವಿಟ್ಟು ನಮ್ಮ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. ಏನೋ ಒಂದು ಹುಮ್ಮಸ್ಸಿನಿಂದ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಭಾಳ ಸಪೋರ್ಟ್ ಮಾಡಿದ್ದಾರೆ ಬಿಗ್ ಬಾಸ್ ವಿಷಯದಲ್ಲಿ, ಇದನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ಎಲ್ರಿಗೂ.